ಹೆಲೋ ಸ್ನೇಹಿತರೆ, ಅಡುಗೆ ಮನೆಯ ವಾಸ್ತು ಶ್ರೀಮಂತಿಕೆಯನ್ನು ಹೆಚ್ಚಿಸುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಮನೆಯೇ ದೇವಾಲಯ. ದೇವಾಲಯದಲ್ಲಿ ಅಡುಗೆ ಕೋಣೆ ಒಂದು ಕೇಂದ್ರಬಿಂದು. ನಾವು ಅಡುಗೆ ಕೋಣೆಯನ್ನು ಎಷ್ಟು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇವೋ ಅಷ್ಟು ಒಳ್ಳೆಯದು. ಸ್ನೇಹಿತರೆ, ನಿಮಗೂ ಧನ ಸಂಪತ್ತು ಹೆಚ್ಚಾಗಿ ಶ್ರೀಮಂತರಾಗಬೇಕು ಅಂದುಕೊಂಡಿದ್ದರೆ ನಮ್ಮ ಹೊಸ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಬಾಕ್ಸಲ್ಲಿ ಲಕ್ಷ್ಮಿಯೇ ನಮಃ ಎಂದು ಟೈಪ್ ಮಾಡಿ ಒಂದು ಲೈಕ್ ನೀಡುವುದನ್ನು ಮರೆಯಬೇಡಿ. ದೇವರ ಕೋಣೆ ಬಿಟ್ಟರೆ ಅತ್ಯಂತ ಪವಿತ್ರ ಸ್ಥಳ ಅದು ಅಡುಗೆ ಕೋಣೆ. ಅಡುಗೆ ಕೋಣೆ ನಿರ್ಮಾಣ ಸಮಯದಲ್ಲಿ ಸರಿಯಾದ ವಾಸ್ತು ಮಾಡದಿದ್ದರೆ ದಿನಸಿ ಖಾಲಿಯಾಗುವುದು, ಗ್ಯಾಸ್ ಖಾಲಿಯಾಗುವುದು, ಇಂತಹ ಸಮಸ್ಯೆಗಳು ಬರುತ್ತಲೇ ಇರುತ್ತದೆ. ಅಡಿಗೆ ಕೋಣೆಯನ್ನು ಆಗ್ನೇಯ ದಿಕ್ಕಿನಲ್ಲಿ ನಿರ್ಮಾಣ ಮಾಡಬೇಕು. ಅಡಿಗೆ ಕೋಣೆಯ ಬಾಗಿಲನ್ನು ಉತ್ತರ ದಿಕ್ಕಿಗೆ ಇಡಬೇಕು. ಅಡಿಗೆ ಕೋಣೆಗೆ ಗಾಳಿ ಸಂಚಾರವಿರಬೇಕು. ಅಡಿಗೆ ಕೋಣೆಗೆ ಹೋಗಲು ಎರಡು ಬಾಗಿಲು ಇರಬಾರದು. ಅಡಿಗೆ ಕೋಣೆಗೆ ಕಂದು ಮತ್ತು ಕಪ್ಪು ಬಣ್ಣದ ಸ್ಲ್ಯಾಬ್ ಇಡಬೇಕು. ಸ್ಟವ್ ಇಡುವ ಕಡೆ ಸಿಂಕನ್ನು ಇಡಬಾರದು. ಇದರಿಂದ ನೆಗೆಟಿವ್ ಎನರ್ಜಿ ಹೆಚ್ಚುತ್ತದೆ. ಫ್ರಿಡ್ಜನ್ನು ಇಡುವಾಗ ಸಣ್ಣ ಮೂಲೆಯಲ್ಲಿ ಇಡಬಾರದು. ಅಡುಗೆ ಕೋಣೆಯ ಗೋಡೆಯ ಬಣ್ಣವು ದಟ್ಟ ಬಣ್ಣ ಆಗಿರಬಾರದು. ಅಡುಗೆ ಕೋಣೆಯಲ್ಲಿರುವ ಚಪಾತಿ ಮತ್ತು ದೋಸೆ ಮಾಡುವ ಕಾವಲಿಯನ್ನು ಎಂದಿಗೂ ಮಗುಚಿ ಹಾಕಬಾರದು. ಇದರಿಂದ ಜಗಳ, ಆರ್ಥಿಕ ಬಿಕ್ಕಟ್ಟು ಉಂಟಾಗುತ್ತದೆ. ಅಡುಗೆ ಮನೆಯಲ್ಲಿರುವ ಪಾತ್ರೆಗಳನ್ನು ರಾತ್ರಿ ಮಲಗುವಾಗ ಸ್ವಚ್ಛವಾಗಿ ತೊಳೆದಿಟ್ಟು ಮಲಗಬೇಕು. ಎಂಜಲು ಪಾತ್ರೆಗಳನ್ನು ನಾಳೆ ತೊಳೆದರಾಯಿತು ಎಂದು ಹಾಗೆ ಬಿಡಬಾರದು. ಇದರಿಂದ ನೆಗೆಟಿವ್ ಎನರ್ಜಿ ಎಲ್ಲ ಕಡೆ ಹರಡುತ್ತದೆ. ಸೂರ್ಯನ ಬೆಳಕು ಮನೆಯೊಳಗೆ ಬೀಳುವಂತಿದ್ದರೆ ತುಂಬಾ ಒಳ್ಳೆಯದು. ಇದರಿಂದ ಧನ ಸಂಪತ್ತು ಹೆಚ್ಚಾಗುತ್ತದೆ. ಅಡುಗೆ ಮನೆಯಲ್ಲಿ ಒಂದು ನವಿಲುಗರಿಯನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದರಿಂದ ಧನ ಸಂಪತ್ತು ಹೆಚ್ಚಾಗಿ ಮನೆಗೆ ಅಭಿವೃದ್ಧಿಯಾಗುತ್ತದೆ. ಅಡುಗೆ ಮನೆಯಲ್ಲಿ ಪೊರಕೆಯನ್ನು ಎಂದಿಗೂ ಇಡಬಾರದು. ಅಡುಗೆ ಮನೆ ಒರೆಸಲು ಮಕ್ಕಳ ಹಳೆಯ ಬಟ್ಟೆಗಳನ್ನು ಬಳಸಬಾರದು. ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ವಿಡಿಯೋಗೆ ಒಂದು ಲೈಕ್ ನೀಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ.